ಗುಬ್ಬಿ ತಾಲೂಕಿನ ಬಿದಿರೆ, ಕಾಶಿಮಠ, ನಿಂಬೆಕಟ್ಟೆ ಹಾಗೂ ಮಾರನಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ಸಲ್ಲಿಸಿ ನಂತರ ಮಾತನಾಡಿದ ಶಾಸಕ ಎಸ್ಆರ್ ಶ್ರೀನಿವಾಸ್ ರವರು, ಪಕ್ಷದಲ್ಲಿ ಸಿಎಂ ಬದಲಾವಣೆ ವಿಚಾರವಾಗಿ ಹುಸೇನ್ ಇಕ್ಬಾಲ್ ಹಾಗೂ ಯತೀಂದ್ರ ಅವರ ವೈಯಕ್ತಿಕವಾಗಿ ಹೇಳಿದ್ದಾರೆ. ಆದರೆ ಯಾರು ಏನೇ ಹೇಳಿದ್ರೂ ಸಿಎಂ ಬದಲಾವಣೆ ಮಾಡೋದು ಬಿಡೋದು ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಆದರೆ ಅವರ ಹೇಳಿಕೆಗಳನ್ನು ಅವರು ಹೇಳಿಕೊಂಡಿದ್ದಾರೆ ಎಂದು ಯತೀಂದ್ರ ಹಾಗೂ ಹುಸೇನ್ ಇಕ್ಬಾಲ್ ಅವರನ್ನ ಸಮರ್ಥಿಸಿಕೊಂಡರು.
ಒಂಬತ್ತು ಸಿ ಸಿ ಟಿ ಕ್ಯಾಮ್ರಾಗಳನ್ನ ಅಳವಡಿಸ್ತಾ ಇದ್ದೀವಿ. ಇಡೀ ತಾಲೂಕಿನಿಂದ ಹೊರಗಡೆ ಹೋಗೋವು, ಒಳಗೆ ಬರೋವು, ತಾಲೂಕು ಬಾರ್ಡ್ರಲ್ಲಿಂದ ಹಿಡಿದು ಇಡೀ ನಗರದಲ್ಲಿ ಮತ್ತು ಇಡೀ ತಾಲೂಕಲ್ಲಿ ಅಲ್ಲಿ ಇಲ್ಲಿ ಅಂತಾರೆ, ತಾಲೂಕಲ್ಲಿ ಎಲ್ಲೆಲ್ಲಿ ಟಾರ್ ರೋಡ್ಗಳು ಅವು ಇದ್ದಾವೆ, ಎಲ್ಲೆಲ್ಲಿ ನಮ್ಮ ತಾಲೂಕಿಗೆ ಎಂಟ್ರಿ ಆಗುತ್ತೆ ಅವೆಲ್ಲ ಊರು ಕೂಡ ಇನ್ನೂರ ಎಂಬತ್ತ್ಮೂರು ಸಿ ಸಿ ಕ್ಯಾಮ್ರಾಗಳನ್ನ ಇವಾಗ ನಾವು ಅಳವಡಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಯತೀಶ್, ಕೋಟೆ ನಿಂಗಪ್ಪ, ಪಿಡಿಒಗಳಾದ ಯುವರಾಜು, ಅಶೋಕ್ ಬಸವನಾಳು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿದ್ದರಾಜು, ಸಾತೇನಹಳ್ಳಿ ರಾಜಣ್ಣ, ವತ್ಸಲ, ಮೈಲಾರಯ್ಯ ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಸತೀಶ್, ಶ್ರೀ ಟಿವಿ, ಗುಬ್ಬಿ.
ಇವತ್ತು ನಮ್ಮಲ್ಲಿ ಕಾಶಿಮಠ ಒಂದು ರೋಡು, ಅಲ್ಲಿಂದ ಬಸಪಟ್ಟಣ ಹೋಗೋ ರೋಡನ್ನ ಪೂಜೆ ಮಾಡಿದ್ವಿ. ಎರಡು ಕೋಟಿ ಮೂವತ್ತು ಲಕ್ಷ ಹಾಕಿ ಕಾಂಕ್ರೀಟ್ ರಸ್ತೆ ಮಾಡ್ತಾ ಇದೀವಿ. ನಮ್ಮಲ್ಲಿ ಟಾರ್ ರೋಡ್ಗಳು ಕಿತ್ತೋಗವು, ಅದಕ್ಕೆ ಈ ಕಡೆ ಕಾಂಕ್ರೀಟ್ ರಸ್ತೆ ಹಾಕಿದ್ವಿ. ಆಮೇಲೆ ಮುತ್ತೈನಟ್ಟಿ ಎರಡು ಕೋಟಿ ಮೂವತ್ತು ಲಕ್ಷ ಹಾಕಿದ್ವಿ. ಮುತ್ತೈನಟ್ಟಿ ಮತ್ತು ಗೌರಿಪುರಕ್ಕೆ, ಆಮೇಲೆ ನಿಂಬೆಕಟ್ಟೆಯಿಂದ ಗೌರಿಪುರಕ್ಕೆ ಎರಡೂವರೆ ಕೋಟಿ ಅದು ಒಂದು ಪೂಜೆ ಮಾಡಿದ್ವಿ. ಮತ್ತು ತೊಂಬತ್ತ ಎರಡು ಅಂಗನವಾಡಿ ಕಟ್ಟಡಗಳನ್ನ ಹಾಕಿದ್ದೀವಿ. ಅವು ಬಿದಿರೆ ಪಂಚಾಯತಿಲಿ ಮೂರು ಅಂಗನವಾಡಿ ಕಟ್ಟಡಗಳನ್ನ ಹಾಕಿದ್ದು, ಅವು ಅವು ಇವತ್ತು ಪೂಜೆ ಮಾಡಿದ್ವಿ. ಮತ್ತು ಇದೊಂದು ಬಿಟ್ಟಿದ್ದು ಅವತ್ತು ಅವತ್ತು ಇದು ಪಿ ಡಬ್ಲ್ಯೂ ಡಿ ಜೆಡ್ ಪಿಲ್ ಆಗಿರೋದು. ಅವತ್ತು ನಮ್ಮ ಮಲ್ಲೇಶ್ ಕೂಗಾಡ್ತಿದ್ದ ಆಗಿಲ್ಲ ಅಂತ. ಅವತ್ತು ಅದಿನ್ನೂ ಮೊನ್ನೆ ಅದಿನ್ನೂ ಕಾಂಟ್ರಾಕ್ಟ್ರು ಅಗ್ರಿಮೆಂಟ್ ಮಾಡ್ಕೊಂಡಿರಲಿಲ್ಲ. ಈಗ ಅಗ್ರಿಮೆಂಟ್ ಮಾಡ್ಕೊಂಡು ಎಲ್ಲ ರೆಡಿ ಐತೆ, ಅದನ್ನ ಇವತ್ತು ಪೂಜೆ ಮಾಡಿದ್ವಿ.
ಏನು ರಾಜ್ಯ ಮತ್ತೊಮ್ಮೆ ಸಿಎಂ ಕದನ, ಕುರ್ಚಿ ವಿಚಾರ ಮುನ್ನೆಲೆ ಬಂದಿದೆ.
ಸರ್, ನಮ್ಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ.
ಡಿ ಕೆ ಶಿವಕುಮಾರ್ ಡೆಲ್ಲಿಗೆ ಹೊರಟಿದ್ದಾರೆ.
ನಮ್ಮ ಕಾನ್ಸ್ಟಿಟ್ಯೂನ್ಸಿದ ಏನಾರ ಇದ್ರೆ ಕೇಳ್ರಿ, ಹೇಳ್ತೀನಿ. ನನಗೆ ಬೇರೆ ಕಡೆದು ಸಿ ಎಮ್ದು ಇನ್ನೊಂದು ಮತ್ತೊಂದು ಮಿನಿಸ್ಟರ್ದು ನನಗೇನು ಗೊತ್ತಿಲ್ಲ. ನಾನು ಅದಕ್ಕೆ ಆಕಾಂಕ್ಷಿನೂ ಅಲ್ಲ. ನನಗೆ ಜನ ಓಟ್ ಕೊಟ್ಟಿರ್ತಕ್ಕಂಥದ್ದು, ಆಶೀರ್ವಾದ ಮಾಡಿರ್ತಕ್ಕಂಥದ್ದು, ನನ್ನ ಜನಕ್ಕೆ ಕಾನ್ಸ್ಟಿಟ್ಯೂನ್ಸಿ ಕೆಲಸ ಮಾಡ್ಕೊಂಡಿರಪ್ಪ ಅಂತ ಹೇಳೋದು.
ಅಲ್ಲ, ಇಕ್ಬಾಲ್ ಹುಸೇನ್ ಅವರು ತೊಂಬತ್ತರಿಂದ ಎಂಬತ್ತು ಜನ.